ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋದನ್ನು ತಿಳಿಸ್ತೀನಿ. ಈ ಆಲೂಗಡ್ಡೆ ಪಲ್ಯ ಅಂದರೆ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ. ಇದು ದೋಸೆ, ಪೂರಿ, ಚಪಾತಿಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ನೋಡಿ, ಪಲ್ಯಕ್ಕೆ ಬೇಕಾಗಿರೋ ಎಲ್ಲ ರೆಮಿಡಿಯನ್ಸ್ ನೋಡೋಣ ಬನ್ನಿ.
ಪಲ್ಯಕ್ಕೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನು ಇಟ್ಕೊಂಡಿದ್ದೀನಿ ನೋಡಿ. ಈರುಳ್ಳಿನ ಆಲ್ರೆಡಿ ನಾನು ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಆಲೂಗಡ್ಡೆನ ಆಲ್ರೆಡಿ ಕುದಿಸ್ಕೊಂಡು ಅವನ್ನ ಹೆಚ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ವಲ್ಪ ಹಣ್ಣಾಗಿ ಕುದ್ದಿರ್ಬೇಕು ನೋಡಿರಿ ಅದು, ಅಂದರೆ ಚೆನ್ನಾಗಿ ಪಲ್ಯ ಬರುತ್ತೆ.
ನೋಡಿ, ಆಲೂಗಡ್ಡೆ ಯಾವ ಥರ ಬೆಂದಿದೆ ನೋಡಿ. ಫುಲ್ ಮುಟ್ಟಿದರೆ ಎಲ್ಲ ಮೆಲ್ಟ್ ಆಗುತ್ತೆ ನೋಡಿರಿ ಅದು. ಈ ಥರ ಆದ್ರೇ ಚೆನ್ನಾಗಿ ಬರುತ್ತೆ ಪಲ್ಯ. ನಾನು ಆಲ್ರೆಡಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನ. ಬನ್ನಿ, ನೆಕ್ಸ್ಟು ಒಗ್ಗರಣೆ ಹಾಕೋಣ. ಕಾದಿರೋದೊಂದು ನಾನ್ ಸ್ಟಿಕ್ ನಾನು ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ಪಾತ್ರೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಎಣ್ಣೆ ಕಾಯ್ಲಿಕ್ಕೆ ಬಂತು. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ನಾನು ಇವಾಗ ಬಂದುಬಿಟ್ಟು ಸ್ವಲ್ಪ ಸಾಸಿವೆ ಹಾಕೋತಿದ್ದೀನಿ. ಸಾಸಿವೆ ಚಟ್ಪಟ್ ಅಂದಮೇಲೆ ಸ್ವಲ್ಪ ಜೀರಿಗೆ ಯೂಸ್ ಮಾಡ್ತಿದ್ದೀನಿ ನೋಡಿ. ಜೀರಿಗೆನೂ ಚಟ್ಪಟ್ ಅಂತಿದೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಸ್ವಲ್ಪ ಉದ್ದಿನಬೇಳೆಗೆ ಹಾಕ್ಕೊಂಡಿದ್ದೀನಿ ನೋಡಿರಿ ಒಗ್ಗರಣೆಗೆ. ಚೆನ್ನಾಗಿ ಬರುತ್ತೆ ನೋಡಿರಿ ಫ್ಲೇವರ್ ಅಂತೂ. ನೋಡಿ ಯಾವ ಥರ ಅದು ಫ್ರೈ ಆಗ್ತಿದೆ ಅಂದರೆ ನೋಡಿ. ಸ್ವಲ್ಪ ಒಂದು 2ರಿಂದ 3 ಎಲೆ ಕರಿಬೇವು ಹಾಕ್ಕೊಂಡಿದ್ದೀನಿ ನೋಡಿರಿ. ಸೂಪರಾಗಿ ಬರುತ್ತೆ ರೀ ಪಲ್ಯ ಅಂತೂ. ನೆಕ್ಸ್ಟ್ ಬಂದುಬಿಟ್ಟು ನಾನು ಆಲ್ರೆಡಿ ಈರುಳ್ಳಿ ಹೆಚ್ಕೊಂಡಿದ್ನಲ್ಲ, ಅದೇ ಈರುಳ್ಳಿ ಹಾಕ್ಕೊಂಡೆ. ನಾನು 4 ಆಲೂಗಡ್ಡೆ ದೊಡ್ಡ ಇದ್ದವು ರೀ, ಹಾಗಾಗಿ ನಾನು 3ರಿಂದ 4 ಈರುಳ್ಳಿ ಹೆಚ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಹುರಿಬೇಕು ನೋಡಿರಿ. ಈ ಥರ ಯಾವ ಥರ ಚೇಂಜ್ ಆಗ್ತಿದೆ ಈರುಳ್ಳಿ ಎಷ್ಟು ಚೆನ್ನಾಗಿ ಹುರಿಬೇಕಂದರೆ ಪಲ್ಯ ಎಷ್ಟು ಚೆನ್ನಾಗಿ ಬರುತ್ತೆ ರೀ ಅದು. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡಿರಿ, ಅಲ್ಲಿವರೆಗೆ ನಾವು ಹುರಿಬೇಕು ನೋಡಿರಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಮಿರ್ಚಿ ಯೂಸ್ ಮಾಡ್ಕೊಂಡಿದ್ದೀನಿ. 4ರಿಂದ 5 ಮಿರ್ಚಿ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಖಾರನಾದರೂ ಹಾಕೋಬೋದು ಅಥವಾ ಮೆಣಸಿನ್ಕಾಯಿನಾದರೂ ಯೂಸ್ ಮಾಡ್ಕೋಬೋದು. ಒಂದೆರಡು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ.
ಚೆನ್ನಾಗಿ ಹುರ್ಕೋಬೇಕು ನೋಡಿರಿ, ಚೆನ್ನಾಗಿ ಹುರಿಬೇಕದು. ಫುಲ್ ಈರುಳ್ಳಿ ಎಲ್ಲ ಎಣ್ಣೆಲೇ ಬೇಯ್ಬೇಕು ನೋಡಿರಿ ಅದು. ನೀರತಿ ಮಿಕ್ಸ್ ಮಾಡೋ ಹಾಗಿಲ್ಲ, ಎಣ್ಣೆಲೇ ಬೇಯ್ಬೇಕು ನೋಡಿರಿ ಅದು. ನೋಡಿರಿ ಯಾವ ಥರ ಬೆಂದು ಬೇಯ್ಲಿಕತ್ತಿದೆ ಅಂದರೆ ಅದು.
ದಂಡು ಭಾಳ ಐತಿ.
ನೆಕ್ಸ್ಟ್ ಬಂದುಬಿಟ್ಟು ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕೋತೀನಿ ನೋಡಿರಿ. 1 ಸ್ಪೂನ್ ಹಾಕೋತಿದ್ದೀನಿ, ಮೇಲೆ ಸ್ವಲ್ಪ ಚಿಟಿಕೆ ಹಾಕ್ಕೊಂಡೆ. ಅರಿಶಿನ ಹಾಕ್ತಿದ್ದೀನಿ ನೋಡಿರಿ. ನೆಕ್ಸ್ಟು ಚೆನ್ನಾಗಿ ಹುರ್ಕೋಬೇಕು ನೋಡಿರಿ ಅದು. ಎಷ್ಟು ಚೆನ್ನಾಗಿ ಹುರ್ಕೋತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿರಿ ಪಲ್ಯ. ಅರಿಶಿನ ಸ್ವಲ್ಪ ಜಾಸ್ತಿ ಹಾಕೋರಿ, ಕಲರ್ ಡಿಮ್ ಇದ್ದರೆ ನಡೆಯುತ್ತೆ, ಆದರೆ ಸ್ವಲ್ಪ ನೋಡಿ ನಿಮ್ಮ ಮನೇಲಿ ಯಾವ ಥರ ಅರಿಶಿನ ತಿಂತಾರೆ ಅದರ ಮೇಲೆ. ನೋಡಿ ಯಾವ ಥರ ಚೇಂಜ್ ಆಗ್ತಿದೆ ಅಂದರೆ ನೋಡಿ ಅದು ಪಲ್ಯ ಸೂಪರಾಗಿ ಬರುತ್ತೆ ನೋಡಿರಿ. ಈರುಳ್ಳಿ ಎಲ್ಲ ಬೆಂದಿದೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಆಲೂ ಕಟ್ ಮಾಡ್ಕೊಂಡಿದ್ದು ಆಲೂ ಹಾಕ್ತಿದ್ದೀನಿ ನೋಡಿರಿ.
ನಾನು 4ರಿಂದ 5 ಆಲೂ ದೊಡ್ಡ ಇದ್ದವು ರೀ ಅವು, ನಾನು ಅಷ್ಟು ಯೂಸ್ ಮಾಡಿದ್ದೀನಿ.
ಮಿಕ್ಸ್ ಮಾಡ್ಕೊರಿ ಚೆನ್ನಾಗಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಜಾಸ್ತಿ ಉರಿ ಹಚ್ಚಿದರೆ ಅದು ಹೊತ್ತತೆ, ತಳ ಎಲ್ಲ ಹಿಡಿಯತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಅಂದರೆ ಸೂಪರಾಗಿ ಬರುತ್ತೆ ನೋಡಿರಿ, ಹೊತ್ತಲ್ಲ, ಏನು ಸ್ಮೆಲ್ ಬರಲ್ದೆ, ಸ್ಮೆಲ್ ಇರಲ್ಲ ನೋಡಿ. ಪಲ್ಯ ರೆಡಿ ಆಯಿತು ನೋಡಿರಿ, ಆಲೂ ಪಲ್ಯ. ನೀವು ಚಪಾತಿ ಒಳಗಾದರೂ ತಿನ್ಬೋದು, ದೋಸೆ ಒಳಗಾದರೂ ತಿನ್ಬೋದು. ಸೂಪರಾಗಿ ಬಂತು ನೋಡಿರಿ. ನೀವು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ನಾವು ಚಿಕ್ಕದಾಗಿ ಮಾಡಿ ಕಟ್ ಮಾಡ್ಕೊಬೋದು ಅವನ್ನ. ನೋಡಿರಿ ಸೂಪರಾಗಿ ಬಂತು ನೋಡಿರಿ ಪಲ್ಯ. ನಾನಿವತ್ತು ದೋಸೆ ಮಾಡ್ತಿದ್ದೀನಿ, ಹಾಗಾಗಿ ಈ ಪಲ್ಯ ನಾನು ಇವತ್ತು ಮಾಡಿದ್ದು.
ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಐಟಮು ನೆನಪಾಗಲಿಲ್ಲ ನನಗಾಗಲೇ, ಶುಗರ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಸ್ವೀಟ್ ಇರಲಿ, ಇನ್ನು ಸ್ವಲ್ಪ ಟೇಸ್ಟ್ ಬರುತ್ತೆ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಂಡಿಲ್ಲ, ಮನೇಲಿ ಶುಗರ್ ತಿನ್ನೋದಿಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ನಾನು ಒಂದೇ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಕೆಲವೊಬ್ಬರ ಮನೇಲಿ ಶುಗರ್ ಹಾಕೋದಿಲ್ಲ, ಕೆಲವೊಬ್ಬರ ಮನೇಲಿ ತಿಂತಾರೆ. ಆಲ್ಮೋಸ್ಟ್ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ ನೋಡಿ, ಸ್ವಲ್ಪ ಶುಗರ್ ಆ್ಯಡ್ ಮಾಡಿದರೆ ಸೂಪರಾಗಿ ಬರುತ್ತೆ, ಅದು ಟೇಸ್ಟಿಯಾಗಿ ಬರುತ್ತೆ. ಒಂದು 5ರಿಂದ 2 ನಿಮಿಷ ನಾವು ಅದೇ ಫ್ಲೇಮಲ್ಲಿ ಇಟ್ಟು ಬೇಯಿಸಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಮೇಲೆ ಬಂದುಬಿಟ್ಟು ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ರೆಡಿ ಆಯ್ತು ನೋಡಿರಿ ಆಲೂ ಪಲ್ಯ.